ಸರಳತೆಯ ಸಾಹುಕಾರ ಅಂದರೆ ಸತೀಶ್ ಜಾರಕಿಹೊಳಿ ಅವರು. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಇರುವುದೇ ಅವರ ದೊಡ್ಡ ಗುಣ ಎಂದು ಪ್ರೂವ್ ಮಾಡಿದ್ದಾರೆ. ಲೋಕೋಪ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಇಂದು ಹಾರೂಗೇರಿ ಪಟ್ಟಣಕ್ಕೆ ಆಗಮಿಸಿದಾಗ ಪುರಸಭೆಯ ಪಕ್ಕದಲ್ಲಿರುವ ಶ್ರೀ ಮುಚ್ಚಂಡಿ ದರ್ಯಪ್ಪ ಟೀ ಸ್ಟಾಲ್ನಲ್ಲಿ ಸಚಿವರು ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಕೆಲವೊಂದು ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಅಧಿಕಾರಿಗಳ ಜೊತೆಗೆ ಮಾತನಾಡಿ ಬಗೆಹರಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರಾದ ವಸಂತ್ ಲಾಳಿ ಅವರು ಸತ್ಕರಿಸಿ ಗೌರವಿಸಿದರು ಹಾಗೂ ಟೀ ಸ್ಟಾಲ್ ಮಾಲೀಕರಾದ ಬಸವರಾಜ್ ಹುಲ್ಲಾಳ್ ಸಚಿವರಿಗೆ ಶಾಲು ಹೊದಿಸಿ ಸತ್ಕರಿಸಿ ಆಶೀರ್ವಾದ ಪಡೆದರು. ನಂತರ ಹಾರೂಗೇರಿ ಪಟ್ಟಣದಲ್ಲಿ ಸಾರ್ವಜನಿಕ ಗ್ರಂಥಾಲಯಕ್ಕೆ ಕಾಯ್ದಿರಿಸಿದ ಜಾಗವನ್ನು ಪರಿಶೀಲಿಸಿ ನಂತರ ಬಸ್ ಸ್ಟ್ಯಾಂಡ್ಗೆ ಆಗಮಿಸಿ ಕಂಟ್ರೋಲರ್ ಜೊತೆಗೆ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದರು ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಹಾರುಗೇರಿಯಿಂದ ಬೆಳಗಾವಿಗೆ, ಹಾರುಗೇರಿಯಿಂದ ಮಿರಜ್ಗೆ ಹೊಸದಾಗಿ ಬಸ್ಸುಗಳು ಪ್ರಾರಂಭವಾದರೆ ಸಾರ್ವಜನಿಕರಿಗೆ ಒಳ್ಳೆಯ ಅನುಕೂಲ ಎಂದು ಸಚಿವರ ಗಮನಕ್ಕೆ ತಂದರು. ಈ ಸಂದರ್ಭದಲ್ಲಿ SP Ghatge, Lakshmanrao Chingale, Veerkumar Patil, NS Chougla, Girish Darur, CB Kulgod, Dastagir Kagwad, Suresh Aihole, Revanna sir, Appasab Sarikar ಹಾಗೂ ಎಲ್ಲ ತಾಲೂಕು ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಯವರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕಿನವರ್, UK first news, Raibag.
ಏ ಅಣ್ಣ, ಏ.
Mobile number ಬರ್ತಾರೆ.
ಎಲ್ಲೆಲ್ಲಿ ಹೋಗುತ್ತೆ? ಲೋಕಲ್ ಜಾಸ್ತಿ.
ಲೋಕಲ್ ಒಂದು ನಾಲ್ಕು.
ಹೊರಗೆ ದೂರ ದೂರ ಇಲ್ಲ, ಬೆಂಗಳೂರ.
ಬೆಂಗಳೂರು ಮೂರು ಗಾಡಿ ಬರ್ತಾವೆ.
ಡೀಸೆಲ್ ಬಿಡೋದಿಲ್ಲ.
ಅದೇ ಬಂದು ಹೋಗ್ತೈತೆ.
ಇಲ್ಲಿ ಯಾವ್ದು ಮಾಡೋದಿಲ್ಲ.
ಡಿಪೋ ಇಲ್ಲ ಸರ್. ಜನರಲ್ ಡಿಪೋ ಮ್ಯಾನೇಜರ್ ರಾಯಬಾಗ್.
ಡಿಪೋ ರಾಯಬಾಗ, ಅಲ್ಲಿಂದ ಬಂದು ಹೋಗ್ತಾ ಅಷ್ಟೇ ಅವ್ರು. ಮತ್ತೆ ಗಾಡಿ ಇಲ್ಲಿ ಬರ್ತಾವ ಹೊರಗೆ ನಾವು. ನಾವು ಬರ್ದಿಲ್ಲಪ್ಪ ಅಂದ್ರೆ ಮತ್ತೆ ಅವ್ರಿಗೆ ಒಂದು ತಾಸು ಲೇಟ. ಅವ್ರು ಅದನ್ನ ಕೇಳೋಲ್ಲ.
ಮುಂದೆ ಲಾಂಗ್ ರೂಟ್ ಇರ್ತಾವೆ ರೀ, ಮಹಾರಾಷ್ಟ್ರ ಕಡೆ.
ಇಲ್ಲಿಂದ ಬೆಳಗಾವ್ರಿಗೆ ಡೈರೆಕ್ಟ್ ಅದಾವ ಇಲ್ಲಿಂದ ಈ ಡಿಪೋದಿಂದ?
ಅವು ಅಲ್ಲೇ ರಾಶಿ ರಾಶಿ ಹೋಗ್ತಾರೆ ಸರ್ ಅಲ್ಲೇ.
ಇಲ್ಲಿ
ಬೆಳಗಾವಿ.
ಮತ್ತು ಯಲ್ಪಾರಟ್ಟಿ ಬಂಗ್ಲೆ ಹತ್ರ ಬಸ್ ಹತ್ರ ಹೇಳ್ರಲ್ಲ. ಮತ್ತು ಯಲ್ಪಾರಟ್ಟಿ ಬಂಗ್ಲೆ ಹತ್ರ ಬಸ್ ಹತ್ರ ಬಾಗಿಲ್ಲ ಸ್ಟಾಪ್ ಐತ್ರಿ. ಇಲ್ಲಿ ಕೆಮಲಾಪುರ ಮತ್ತು ಸಿದ್ದಾಪುರ ರೀ, ರಾತ್ರಿ ನೈಟ್ ರೀ ಹಾರೂಗೇರಿ ಕ್ರಾಸಿಗೆ ಬಂದು ಇಳಿಸ್ತಾರೆ ರೀ. ಅಲ್ಲಿದಿಂದ ಪಾಪ ಹೆಣ್ಮಕ್ಳು ದೂರಿಂದ ಬರೋರ್ಗೆ ರೀ ಅಲ್ಲಿ ಬಸ್ ಸ್ಟಾಪ ಇಲ್ರಿ ಯಲ್ಪಾರಟ್ಟಿ ಬಂಗ್ಲೆ. ಅಲ್ಲಿ ಒಂದು ಮೂರು ಊರಿಗೆ ಅನುಕೂಲ ಆಗ್ತೈತೆ ರೀ, ಅಲ್ಲಿ ಒಂದು ಸ್ಟಾಪ್ ಮಾಡಿರಿ.
ಅಜಿತನ.
10 ಕಿಲೋ.